ಎಲ್ಲರಿಗೂ ನಮಸ್ಕಾರ. Welcome back to ನನ್ನ ರಚನೆ ಭಾಗ 22ರಲ್ಲಿ ಆರ್ಯ ಜೊತೆ ಆರಾಧ್ಯ. ಆರಾಧ್ಯ ಆರ್ಯನ ಆಫೀಸ್ನ ಐಷಾರಾಮಿ ಬಿಲ್ಡಿಂಗ್ ನೋಡಿ ಬೆರಗಾದಳು. ಬೆರಗಿನಿಂದಲೇ ಆರ್ಯ ಜೊತೆ ಹೆಜ್ಜೆ ಹಾಕಿದಳು. ಆಫೀಸೊಳಗೆ ಬರುತ್ತಿರುವಾಗ ಮ್ಯಾನೇಜರ್ ರಮೇಶ್ ಬಂದು ಹೂಗುಚ್ಛ ಕೊಟ್ಟು ಸ್ವಾಗತಿಸಿದ. ಎಲ್ಲರೂ ನಕ್ಕು welcome ಎಂದರು. ಎಲ್ಲರನ್ನೂ ನೋಡಿ ನಗು ಬೀರಿದಳು. ಎಲ್ಲರೂ ಶೂಟ್, ಸ್ಕರ್ಟ್, ಚೂಡಿದಾರ, ಕುರ್ತಾ ಹೀಗೆ ಡ್ರೆಸ್ ಮಾಡಿಕೊಂಡಿದ್ದರು. ಒಂದಿಬ್ಬರು ಅಷ್ಟೇ ಸೀರೆ ಉಟ್ಟಿದ್ದರು. ಈ ಗಂಡ ಯಾಕೆ ನನ್ನ ಹೀಗೆ ಸಿಂಗಾರ ಮಾಡಿಸಿಕೊಂಡು ಬಂದಿದ್ದಾರೆ ಎಂದು ಆರ್ಯನ ಕಡೆ ತಿರುಗಿದಳು. ನನ್ನ ನೋಡಿದ್ದು ಸಾಕು, ಕೆಲಸ ನೋಡಿ ಬನ್ನಿ ಹೇಳಿ ಕ್ಯಾಬಿನ್ ಕಡೆ ನಡೆದ. ಆರಾಧ್ಯ ಅವನನ್ನೇ ಹಿಂಬಾಲಿಸಿ ಆರ್ಯ ಕ್ಯಾಬಿನ್ಗೆ ಬಂದಳು. ಸಿಟ್ಟಲ್ಲಿ ತೀರ ಸನಿಹವೇ ನಿಂತು, ಮಿಸ್ಟರ್ ಗಂಡ, ಏನಿದು ಹೊರಗಡೆ ಎಲ್ಲರೂ ಎಲ್ಲ ತರಹದ ಡ್ರೆಸ್ ಹಾಕ್ಕೊಂಡಿದ್ದಾರೆ, ನನಗೆ ಮಾತ್ರ ಸೀರೆ ಅಂತ ಯಾಕೆ ಸುಳ್ಳು ಹೇಳಿದ್ರಿ? ಸ್ವಲ್ಪ ಜೋರು ಮಾಡಿ ಕೇಳಿದಳು. ಸುಳ್ಳು ಎಲ್ಲಿ ಹೇಳಿದ್ದೆ, ನಮ್ಮ ಆಫೀಸ್ ಡ್ರೆಸ್ ಕೋಡ್ ಸೀರೆನೇ ಎಂದ. ಮತ್ತೆ ಅವರೆಲ್ಲ ಯಾಕೆ ಬೇರೆ ಡ್ರೆಸ್ಸಸ್ನಲ್ಲಿದ್ದಾರೆ ಹೇಳಿದಳು. ಸೀರೆ ಡ್ರೆಸ್ ಕೋಡ್ ಇರೋದು ನನ್ನ ಮುದ್ದಿನ ಹೆಂಡತಿಗೆ ಮಾತ್ರ, ಅವರಿಗೆ ಅಲ್ಲ ಎಂದನು. ಅವಳನ್ನು ದೀರ್ಘವಾಗಿ ಅವಳನ್ನೇ ದಿಟ್ಟಿಸುತ್ತಾ ಅವಳ ಸನಿಹ ಬಂದವ ಒಂದು ಕೈಯಲ್ಲಿ ನಡು ಬಳಸಿ ಹತ್ತಿರಕ್ಕೆ ಎಳೆದುಕೊಂಡಾಗ ಕಣ್ಣುಗಳು ಅರಳಿಸಿ ನೋಡಿದಳು. ಅಷ್ಟರಲ್ಲಿ ಕ್ಯಾಬಿನ್ಗೆ ಬಂದ ಜೀವ ಇವರ ಹಾಗೆ ನೋಡಿ, ಮಿಸ್ಟರ್ ಆ್ಯಂಡ್ ಮಿಸಸ್ ಆರ್ಯ, ನಿಮ್ಮ ರೊಮ್ಯಾನ್ಸ್ ಮುಗಿದ ಮೇಲೆ ನನ್ನ ಕರೆಯಿರಿ ಎಂದು ಹೇಳಿ ವಾಪಸ್ ಹೋಗುವಾಗ, ಜೀವ, ರಮೇಶ್ಗೆ ಆರಾಧ್ಯ ಕ್ಯಾಬಿನ್ ತೋರಿಸೋಕ್ಕೆ ಹೇಳು ಎಂದು ಆರಾಧ್ಯೆಯಿಂದ ದೂರ ಸರಿದು ಹೇಳಿದಾಗ ವಾಪಸ್ ಬಂದ ಜೀವ. ನಾನೆಲ್ಲೋ ನಿಮ್ಮ ಕ್ಯಾಬಿನಲ್ಲೇ ನಿಮ್ಮ ಪಕ್ಕನೇ ಕೂರಿಸಿಕೊಳ್ಳುತ್ತೀರ ಅಂದುಕೊಂಡಿದ್ದೆ ಜೀವ ಹೇಳಿದಾಗ, ಏಕೆ ಕೆಲಸ ಮಾಡೋದು ಬೇಡವಾ ಎಂದಾಗ ಜೀವ ನಗುತ್ತಾ ಆರಾಧ್ಯಳನ್ನು ಕರೆದುಕೊಂಡು ಹೋಗುವಷ್ಟರಲ್ಲಿ, ಬಾಸ್ ನಾನು ಬಂದೆ ಎಂದು ಜಗ್ಗು ಅಲ್ಲಿಗೆ ಬಂದ. ಜಗ್ಗು, ಆರಾಧ್ಯ ಮೇಡಮ್ನ ಕ್ಯಾಬಿನ್ಗೆ ಕರೆದುಕೊಂಡು ಹೋಗು ಎಂದು ಹೇಳಿ ಅವನು ಆರ್ಯನ ಜೊತೆ ಮಾತನಾಡಲು ಶುರು ಮಾಡಿದನು. ಆರ್ಯ, ಏನು ಮಾಡ್ತಾ ಇದ್ದೀಯಾ? ಆರಾಧ್ಯನ ಯಾಕೆ ಆಫೀಸ್ಗೆ ಕರೆದುಕೊಂಡು ಬಂದಿದ್ದೀಯಾ? ನೀನು ಆರಾಧ್ಯ ಹತ್ತಿರ ಹೇಳಿರೋ ಹಾಗೆ ನೀನು ಯಾವ ಬಿಸ್ನೆಸ್ ಟ್ರಿಪ್ಗೂ ಹೋಗ್ತಾ ಇಲ್ಲ, ಮತ್ತ್ಯಾಕೆ ಸುಳ್ಳು ಹೇಳಿ ಕರೆಸಿದ್ದೀಯಾ? ಜೀವ ಪ್ರಶ್ನೆ ಮಾಡಿ ಕೇಳಿದ.
ಜೀವ, ಅವರನ್ನು ಈ ಆಫೀಸ್ಗೆ ಕರೆದುಕೊಂಡು ಬರೋದಕ್ಕೆ ಎರಡು ಕಾರಣ. ಒಂದು, ನಮ್ಮ ಎಲ್ಲ ಟೆಂಡರ್ ವಿಷಯಗಳು ಲೀಕ್ ಆಗ್ತಾ ಇದೆ, ಅದು ಯಾರಿಂದ ಅಂತ ಗೊತ್ತಿಲ್ಲ. ನಿನಗೆ ನೆನಪಿದೆಯಾ, ಆರಾಧ್ಯ ಅಟೆಂಡ್ ಮಾಡಿದ್ದ ಲಾಸ್ಟ್ ಟೆಂಡರ್ ನಮ್ಮ ಕಂಪನಿಗೆ ಸಿಗೋದಕ್ಕೆ ಆರಾಧ್ಯನೇ ಕಾರಣ ಅಂತ ನೀನು ಹೇಳಿದ್ದು ಅವತ್ತು. ಅವರು ಇಲ್ಲ ಅಂದಿದ್ರೆ ನಮ್ಮ ಕಂಪನಿಗೆ ಇಷ್ಟು ಲಾಸ್ ಆಗ್ತಾಯಿತ್ತು. ಅವರಿಗೇನೋ ಸುಳಿವು ಸಿಕ್ಕಿದೆ, ಆದರೆ ಅದನ್ನು ಅವರು ಹೇಳೋಕ್ಕೆ ಬಂದರೂ ಕೂಡ ನಾನು ಕೇಳೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆ ವಿಷಯ ತಿಳಿದ್ರೆ ನಾವು ಚಿಕ್ಕ ಚಿಕ್ಕ ಟೆಂಡರಿಂದ ದೊಡ್ಡ ಟೆಂಡರ್ಗಳು ಒಂದು ಕೂಡ ಮಿಸ್ ಆಗದೇ ಇರೋ ಹಾಗೆ ನೋಡ್ಕೊಳ್ಬಹುದು. ಇನ್ನೊಂದು, ನಮ್ಮ ಬಿಲ್ಡಿಂಗ್ ಕನ್ಸ್ಟ್ರಕ್ಷನಲ್ಲಿ ಆಗ್ತಾ ಇರೋ ಅವ್ಯವಹಾರ ಅದನ್ನು ಕೂಡ ಅವರೇ ಕಂಡುಹಿಡಿತಾರೆ ನೋಡು ಎಂದ ಆರ್ಯ. ಈ ಎರಡು ಕೆಲಸಗಳ ಮಧ್ಯೆ ಆ ಮೈಥಿಲಿ ವಿಚಾರ ಮಾತಾಡೋಕ್ಕೆ ನನಗೆ ಆರಾಧ್ಯ ಆಫೀಸಲ್ಲೇ ಸಿಕ್ಕರೆ ನನಗೂ ಕೂಡ ಉಪಯೋಗ ಆಗುವುದು ಎಂದು ಮನದಲ್ಲೇ ಅಂದುಕೊಂಡು ಅವನಿಗೆ ಆ ದಿನದ ಪ್ಲ್ಯಾನ್ ಹೇಳಿ ಕೆಲಸ ಶುರು ಮಾಡಿದ. ಜಗ್ಗು ಆರಾಧ್ಯಕ್ಕೆ ಆಫೀಸ್ ಎಲ್ಲ ತೋರಿಸಿಕೊಂಡು ಬರುತ್ತಿದ್ದ. ಆಫೀಸ್ ತುಂಬ ಅಲ್ಲಲ್ಲಿ ಹೂ ಗಿಡಗಳು, ಶೋ ಗಿಡಗಳಿಂದ ಹಸಿರಾಗಿತ್ತು. ಅದನ್ನು ನೋಡಿದ ಆರಾಧ್ಯಗೆ ಆಶ್ಚರ್ಯವಾಯಿತು. ಜಗ್ಗು, ಏನಿದು ಆಫೀಸಲ್ಲಿ ಗಿಡಗಳು? ಆರಾಧ್ಯ ಕೇಳಿದಳು. ಹೌದು ಮೇಡಮ್, ಇದೆಲ್ಲ ನಮ್ಮ ಬಾಸ್ದೇ ಐಡಿಯಾ ಎಂದನು ಜಗ್ಗು. ತುಂಬ ಅಚ್ಚುಕಟ್ಟಾಗಿ ಇತ್ತು. ಆರಾಧ್ಯ ಬರುವುದನ್ನು ಆರ್ಯ ಮೊದಲೇ ಹೇಳಿದ್ದರಿಂದ ರಮೇಶ್ ಆರಾಧ್ಯ ಕ್ಯಾಬಿನ್ ರೆಡಿ ಮಾಡಿಸಿದ್ದ. ಮೊದಲ ದಿನ ಎಂದು ಆರಾಧ್ಯ ಸುಮ್ಮನೆ ಕುಳಿತಿರಲಿಲ್ಲ, ಅವಳ ಕೆಲಸವನ್ನು ಶುರು ಮಾಡಿದ್ದಳು. ಆ ದಿನವೇ ಒಂದು ಮೀಟಿಂಗ್ ಇಟ್ಟು ಕೆಲಸದ ವಿಚಾರ ಎಲ್ಲ ತಿಳಿಸಿ ಎಲ್ಲರನ್ನೂ ಪರಿಚಯ ಮಾಡಿಕೊಂಡಳು. ಆಫೀಸ್ ಅಲ್ಲಿ ಎಲ್ಲರಿಗೂ ಖುಷಿಯಾದರೆ ಇಬ್ಬರಿಗೆ ಮಾತ್ರ ಬಂಡೆಕಲ್ಲು ತಲೆಯ ಮೇಲೆ ಬಿದ್ದ ಹಾಗೆ ಇದ್ದರು.
ದಿಗಂತ್, ಏನೋ ಇದು? ಈ ಆರ್ಯ ಏನು ಮಾಡ್ತಾ ಇದ್ದಾನೆ? ತಲೆ ಕೆಟ್ಟಿದೆಯಾ ಅವನಿಗೆ? ಈ ಆರಾಧ್ಯನ ಯಾಕೆ ಆಫೀಸ್ಗೆ ಕರೆದುಕೊಂಡು ಬಂದಿದ್ದಾನೆ? ಇನ್ಮೇಲೆ ಟೆಂಡರ್ ವಿಚಾರ ಎಲ್ಲ ಅವಳಿಗೆ ತಿಳಿಸ್ಬೇಕಾ? ಏನೋ ಮಾಡೋದು? ಸಂಜಯ್ ತಲೆ ಮೇಲೆ ಕೈ ಹೊತ್ತು ಹೇಳಿದ. ಅಣ್ಣ, ಸುಮ್ಮನೆ ಏನೇನೋ ಯೋಚನೆ ಮಾಡಬೇಡ. ಇದು ಒಂದು ಟೆಂಡರ್ ಅಲ್ವಾ? ಆರ್ಯ ಇರೋದಿಲ್ಲ ಅಂತ ಬಂದಿದ್ದಾಳೆ. ಅವಳು ಈ ಟೆಂಡರ್ ಮುಗಿಸಿ ಹೋಗ್ತಾಳೆ ಅಷ್ಟೆ, ದಿಗಂತ್ ಹೇಳಿದ. ನನಗೆ ಯಾಕೋ ಈ ಆರಾಧ್ಯ ಪರ್ಮನೆಂಟಾಗಿ ಆಫೀಸಲ್ಲೇ ಇರ್ತಾಳೆ ಅನಿಸುತ್ತೆ, ಸಂಜಯ್ ಆತಂಕದಿಂದ ಹೇಳಿದ. ಅಣ್ಣ, ಅದಕ್ಕೆ ಅಂತಾನೆ ಅಕ್ಕ ಇದ್ದಾರಲ್ಲ ನಮ್ಮ ಕಡೆ. ಅಕ್ಕ ಇರೋವರೆಗೂ ಯಾವ ತೊಂದರೆನೂ ಇಲ್ಲ, ದಿಗಂತ್ ಹೇಳಿದ.
ಆರಾಧ್ಯ ಕೆಲಸ ಮುಗಿಸಿ ಜೀವ ಬಳಿ ಮಾತನಾಡಲು ಜೀವ ಕ್ಯಾಬಿನ್ಗೆ ಬಂದಳು. ಡೋರ್ ನಾಕ್ ಮಾಡಿದಳು.
ಜೀವ ಯಾರೆಂದು ನೋಡದೆ ಎಸ್ ಕಮಿಂಗ್ ಎಂದು ಲ್ಯಾಪ್ಟಾಪಲ್ಲಿ ಕೆಲಸ ಮಾಡುತ್ತಲೇ ಹೇಳಿದ. ಒಳಗೆ ಬಂದ ಆರಾಧ್ಯ ನೇರವಾಗಿ ಮೈಥಿಲಿಯ ಬಗ್ಗೆ ಕೇಳಿದಳು. ಜೀವ, ಇವಾಗ ಮೈಥಿಲಿ ಎಲ್ಲಿದ್ದಾಳೆ? ಅವಳ ಬ್ಯಾಕ್ಗ್ರೌಂಡ್ ಏನು? ಯಾವ ವಿಚಾರ ತಿಳಿತು? ಕೇಳಿದಳು. ಬನ್ನಿ ಅತ್ತಿಗೆ, ಕುಳಿತುಕೊಳ್ಳಿ ಎಂದು ಚೇರ್ ಕಡೆ ಕೈ ತೋರಿಸಿ ಮಾತು ಶುರು ಮಾಡಿದ. ಮೈಥಿಲಿ ಆರ್ಯ ಜೀವನದಲ್ಲಿ ಯಾಕೆ ಬಂದ್ಲು ಅಂತ ಗೊತ್ತಿಲ್ಲ, ಆದರೆ ಅವಳು ಎಲ್ಲ ಪ್ಲ್ಯಾನ್ ಮಾಡಿ ಬಂದಿದ್ದಾಳೆ. ಇವಾಗ ಅವಳು ಈ ದೇಶದಲ್ಲೇ ಇಲ್ಲ. ಕಳೆದ 2 ವರ್ಷಗಳಿಂದ ಅವಳು 3 ಸಲ ಅಷ್ಟೇ ಇಂಡಿಯಾಗೆ ಬಂದಿರೋದು, ಜೀವ ಹೇಳಿದ. ಅಂದರೆ ಅವಳ ಡೀಟೇಲ್ಸ್ ಏನಾದರೂ ಸಿಕ್ತಾ? ಅವಳ ಅಪ್ಪ ಅಮ್ಮ ಸಂಬಂಧಿಕರು ಯಾರಾದರೂ ಅವಳು ಇಂಡಿಯಾಗೆ ಅವರನ್ನು ನೋಡೋಕ್ಕೆ ಬರ್ತಾ ಇದ್ಲಾ? ಕೇಳಿದಳು. ನೋ ಅತ್ತಿಗೆ, ನನಗೆ ಇನ್ನೂ ಅದರ ಬಗ್ಗೆ ಡೀಟೇಲ್ಸ್ ಸಿಕ್ಕಿಲ್ಲ. ಅವಳು ಬಂದಾಗ ಯಾರೋ ಒಬ್ಬ ವ್ಯಕ್ತಿನ ಮೀಟ್ ಮಾಡಿ ಹೋಗ್ತಾ ಇದ್ದಾಳೆ. ನಮ್ಮ ಡಿಟೆಕ್ಟಿವ್ಗೆ ಸಿಕ್ಕ ವಿಷಯ ಇಷ್ಟೇ, ಜೀವ ಹೇಳಿದ. ಹಾಗಿದ್ರೆ ಅವಳು ಅವಳ ಸಂಬಂಧಿಕರನ್ನು ನೋಡೋಕ್ಕೆ ಬಂದಿಲ್ಲ. ಅವಳು ನೀವು ಆರ್ಯ ಜೊತೆ ಇಲ್ಲದೇ ಇರೋ ಸಮಯ ನೋಡಿ ಆರ್ಯ ಜೀವನದಲ್ಲಿ ಬಂದಿದ್ದಾಳೆ ಅಂದರೆ ಮೊದಲೇ ಪ್ಲ್ಯಾನ್ ಮಾಡಿದ್ದಾಳೆ. ಅವಳ ಜೊತೆ ಯಾರೋ ಇದ್ದಾರೆ, ಅವರು ಇಲ್ಲೇ ಇದ್ದಾರೆ. ನಾವು ಅದು ಯಾರು ಅಂತ ಕಂಡುಹಿಡಿಬೇಕು ಅಷ್ಟೆ ಎಂದಳು ಆರಾಧ್ಯ. ಹೌದು, ಮುಂದಿನ ಹೆಜ್ಜೆ ಅದೇನೆ. ನಮ್ಮ ಡಿಟೆಕ್ಟಿವ್ ಆ ಕೆಲಸದಲ್ಲಿ ಮುಂದಾಗಿದ್ದಾರೆ, ಜೀವ ಹೇಳಿದ. ಅಷ್ಟಾದರೆ ಸಾಕು ಜೀವ ಎಂದು ಹೇಳಿ ಅವಳ ಕ್ಯಾಬಿನ್ಗೆ ಬಂದಳು. ಎಲ್ಲ ಕೆಲಸ ಮುಗಿಸಿ ರಾತ್ರಿ 7 ಗಂಟೆಗೆ ಮನೆಗೆ ಬಂದರು ಆರ್ಯ ಆರಾಧ್ಯ. ಆರ್ಯ, ನೀವು ರೆಸ್ಟ್ ಮಾಡಿ, ನಾನು ಅಡುಗೆ ಮನೆಗೆ ಹೋಗ್ತೀನಿ, ಕೆಲಸ ಇದೆ ಎಂದು ಅಡುಗೆ ಮನೆಗೆ ಪ್ರವೇಶಿಸಿದಳು. ಅಕ್ಕ, ನೋಡಿದ್ರ ನೀವು ಸುಮ್ಮನೆ ಇದ್ದರೆ ಈ ಆರ್ಯ ಏನೇನೋ ಮಾಡ್ತಾ ಇದ್ದಾನೆ. ಮನೆಯಲ್ಲಿ ಆಡಳಿತ ಆಯಿತು ಅಂತ ಇವಾಗ ಆರಾಧ್ಯನ ಆಫೀಸ್ಗೂ ಅವಳನ್ನು ಕರೆದುಕೊಂಡು ಹೋಗ್ತಾ ಇದ್ದಾನೆ ಎಂದಳು ರಮ್ಯಾ. ತೇಜಸ್ವಿನಿಗೂ ಅದೇ ವಿಚಾರ ತಲೆ ಬಿಸಿ ಮಾಡಿತ್ತು. ಈ ವಿಚಾರ ಇಲ್ಲಿಗೆ ಬಿಡಬಾರ್ದು, ಅವನಿಗೆ ಕಮ್ಮಿ ಡೋಸೇಜ್ ವರ್ಕ್ ಆಗ್ತಾ ಇಲ್ಲ, ಸರಿಯಾಗಿ ಕೊಡ್ತೀನಿ ಇವತ್ತು ಎಂದು ರಮ್ಯಾ ಮಂಜುಳಾ ಇಬ್ಬರನ್ನು ಕೆಳಗೆ ಕಳುಹಿಸಿದಳು. ಆ ಆರ್ಯ ನನ್ನ ಬಿಟ್ಟು ಊಟ ಮಾಡದೇ ಇಲ್ಲ. ನಾನು ಊಟಕ್ಕೆ ಬರೋದಿಲ್ಲ, ಆರ್ಯ ಕೇಳಿದ್ರೆ ತಲೆನೋವು, ಏನು ಯೋಚನೆ ಮಾಡುತ್ತಾ ಮಲಗಿದ್ದಾರೆ ಅಂತ ಹೇಳಿ ಎಂದು ಹೇಳಿ ಅವರನ್ನು ಕೆಳಗೆ ಕಳುಹಿಸಿದಳು. ಆರ್ಯ ಮನೆಯವರೆಲ್ಲ ಊಟಕ್ಕೆ ಬಂದಿದ್ದರು. ಪ್ರಿಯಾ ಎಲ್ಲರಿಗೂ ಊಟ ಬಡಿಸುತ್ತಿದ್ದಳು. ಆರಾಧ್ಯ ಆರ್ಯನಿಗೆ ಊಟ ಬಡಿಸಿ ತಾನು ಬಡಿಸಿಕೊಂಡು ಆರ್ಯ ಪಕ್ಕದಲ್ಲೇ ಕುಳಿತಳು. ಅತ್ತಿಗೆ, ಅಕ್ಕ ಎಲ್ಲಿ? ಊಟಕ್ಕೆ ಯಾಕೆ ಬಂದಿಲ್ಲ? ಇರಿ, ನಾನೇ ಕರೆದುಕೊಂಡು ಬರ್ತೀನಿ ಎಂದನು ಆರ್ಯ. ಅದು ಆರ್ಯ ಅಕ್ಕಂಗೆ ಎಂದು ರಾಗ ಎಳೆದು ಹೇಳುವಷ್ಟರಲ್ಲಿ ಆರಾಧ್ಯ, ಮಿಸ್ಟರ್ ಗಂಡ, ನೀವು ಊಟ ಮಾಡಿ, ಅಕ್ಕನಿಗೆ ನಾನೇ ಊಟ ತೆಗೆದುಕೊಂಡು ಹೋಗಿ ಕೊಡುತ್ತೇನೆ, ಆರೋಗ್ಯ ಸರಿ ಇಲ್ಲ ಅಲ್ವಾ, ಇಲ್ಲಿಗೆ ಬೇಡ ಎಂದಳು ಆರಾಧ್ಯ.
ಆರಾಧ್ಯ, ಏನು ಬೇಡ, ತೇಜುಗೆ ಒಂದು ಗ್ಲಾಸ್ ಹಾಲು ತೆಗೆದುಕೊಂಡು ಹೋಗಿ ಕೊಡುತ್ತೇನೆ, ಸಾಕು ಅಷ್ಟೆ ಎಂದನು ಹರ್ಷ. ಸರಿ ಎಂದು ಖುಷಿ ಖುಷಿಯಿಂದ ಊಟ ಮುಗಿಸಿದರು. ತೇಜಸ್ವಿನಿ ಆರ್ಯನನ್ನು ಬಿಟ್ಟು ಊಟ ಮಾಡೋದಿಲ್ಲ ಎಂದು ಕಾಯುತ್ತಾ ಕುಳಿತಿದ್ದಳು. ಆರ್ಯ ಆರಾಧ್ಯ ಊಟ ಮುಗಿಸಿ ಅವರ ರೂಮ್ಗೆ ಹೋಗುವಾಗ ಆರಾಧ್ಯ, ನೀನು ಹೋಗಿರು, ನಾನು ಅಕ್ಕ ಜೊತೆ ಮಾತನಾಡಿ ಬರುತ್ತೇನೆ ಎಂದು ತೇಜಸ್ವಿನಿ ರೂಮ್ ಒಳಗೆ ಬಂದನು. ಅವರು ಬಾಗಿಲ ಬಳಿ ಮಾತನಾಡುವ ಶಬ್ದ ಕೇಳಿ ಏನೋ ಚಿಂತೆಯಲ್ಲಿ ಇರುವ ಹಾಗೆ ತಲೆ ಮೇಲೆ ಕೈ ಇಟ್ಟು ಕುಳಿತಿದ್ದಳು ತೇಜಸ್ವಿನಿ. ಅಕ್ಕ, ಯಾಕಿಷ್ಟೊಂದು ಟೆನ್ಷನ್ನಲ್ಲಿದ್ದೀರಾ, ಏನಾಯಿತು? ಆರ್ಯ ಕೇಳಿದ. ಏನಿಲ್ಲ ಆರ್ಯ. ಅಕ್ಕ, ಹಾರ್ಟ್ ಅಟ್ಯಾಕ್ ಆಗುವಷ್ಟು ಯೋಚನೆ ಏನು ಮಾಡ್ತಾ ಇದ್ದೀರಾ? ಅಂದರೆ ಏನು ವಿಚಾರ ಅಕ್ಕ, ನನ್ನ ಹತ್ರ ಹೇಳಿ ಎಂದನು ಆರ್ಯ. ಆರ್ಯ, ನಿನಗೆ ಹೇಗೆ ಹೇಳಬೇಕು ಅಂತ ಗೊತ್ತಿಲ್ಲ. ಇವಾಗ ತಾನೇ ಆರಾಧ್ಯ ನಿನ್ನ ಮಧ್ಯೆ ಎಲ್ಲ ಸರಿ ಹೋಗಿ ಖುಷಿಯಿಂದ ಜೀವನ ಮಾಡ್ತಾ ಇದ್ದೀಯ. ಈ ಟೈಮಲ್ಲೇ ಸುಂಟರ ಗಾಳಿ ಥರ ಬಂದಿದ್ದಾಳೆ ಆ ಮೈಥಿಲಿ ಎಂದಳು. ಆ ಹೆಸರು ಕೇಳುತ್ತಿದ್ದ ಹಾಗೆ ಮೈಯೆಲ್ಲ ಬಿಸಿಯಾದ ಅನುಭವ, ಕಣ್ಣುಗಳಲ್ಲೇ ಕೆಂಡ ಕಕ್ಕುತ್ತಿದ್ದನು. ಆರ್ಯ, ಸಮಾಧಾನ ಮಾಡ್ಕೊ, ಅವಳಿಗೆ ಮತ್ತೆ ದುಡ್ಡು ಬೇಕಂತೆ. ಅವಳು ನನಗೆ ಫೋನ್ ಮಾಡಿ ನನ್ನ ಹತ್ತಿರ ಇನ್ನೂ ಕೆಲವೊಂದು ಫೋಟೋಸ್ ಇದೆ, ಆ ಫೋಟೋಸ್ನ ಮೀಡಿಯಾಗೆ ಕೊಡ್ತೀನಿ ಅಂದ್ಲು. ಆ ವಿಚಾರ ಕೇಳಿ ನನಗೆ ಹಾರ್ಟ್ ಅಟ್ಯಾಕ್ ಆಗಿದ್ದು. ಈ ವಿಚಾರ ನಾಳೆ ಇಡೀ ಪ್ರಪಂಚಕ್ಕೆ ಗೊತ್ತಾದರೆ ನಿನ್ನ ಗೌರವ ಏನಾಗಬೇಕು? ಆರಾಧ್ಯ ಕತೆ ಏನು? ಅವಳ ಅಪ್ಪ ಅಮ್ಮ ಸಂಬಂಧಿಕರಿಗೆ ಏನು ಹೇಳೋದು ಆರ್ಯ ಎಂದು ಕಣ್ಣೀರು ಇಡುತ್ತಾ ಹೇಳಿದಳು. ಅಕ್ಕ, ಅವಳಿಂದ ಮತ್ತೆ ಯಾರಿಗೂ ತೊಂದರೆ ಆಗೋದು ಬೇಡ. ಅವಳಿಗೆ ಎಷ್ಟು ಬೇಕೋ ಅಷ್ಟು ಕೊಟ್ಟು ಬಿಡಿ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ನನ್ನ ವಿಚಾರದಿಂದ ನಿಮ್ಮ ಆರೋಗ್ಯ ಏರುಪೇರು ಆಯಿತು. ಅವಳು ಎಷ್ಟು ಕೇಳ್ತಾಳೋ ಅಷ್ಟು ಕೊಡಿ, ನಾಳೆ ಚೆಕ್ಕೆ ಸೈನ್ ಹಾಕ್ಕೊಡ್ತೀನಿ ಎಂದನು ಆರ್ಯ. ಮತ್ತು ಆರ್ಯ, ಈ ವಿಚಾರ ಆರಾಧ್ಯಳಿಗೆ ಗೊತ್ತಾಗೋದು ಬೇಡ, ಪಾಪ ಅವಳಿಗೆ ಗೊತ್ತಾದರೆ ಎಷ್ಟು ನೊಂದುಕೊಳ್ತಾಳೆ ಎಂದಳು. ಸರಿ ಅಕ್ಕ, ನಾನು ಯಾವ ವಿಚಾರ ಕೂಡ ಆರಾಧ್ಯಳಿಗೆ ಹೇಳೋದಿಲ್ಲ, ನೀವು ಹುಷಾರು ಅಕ್ಕ, ತುಂಬ ಯೋಚನೆ ಮಾಡಬೇಡಿ, ಮಲಗಿ ಎಂದು ಹೇಳಿ ಅಲ್ಲಿಂದ ಬಂದನು. ರೂಮ್ಗೆ ಬಂದ ಆರ್ಯನ ಮುಖ ಬೇಸರದಿಂದ ತುಂಬಿತ್ತು. ಗಂಡ, ಏನಾಯಿತು? ಯಾಕೆ ಮುಖ ಹೀಗಿದೆ? ಏನಾದರೂ ಪ್ರಾಬ್ಲಮ್ ಆಗಿದೆಯಾ? ಆರಾಧ್ಯ ಕೇಳಿದಳು. ಏನಿಲ್ಲ ಆರಾಧ್ಯ, ಅಕ್ಕ ಆರೋಗ್ಯದೇ ಸ್ವಲ್ಪ ತಲೆ ಬಿಸಿ ಅಷ್ಟೆ, ನನಗೆ ತಲೆ ನೋಯ್ತಾ ಇದೆ, ನೀನು ಮಲಗು ಎಂದು ಬೆನ್ನು ಮಾಡಿ ಮಲಗಿ ಯೋಚನೆ ಮಾಡುತ್ತಿದ್ದ. ಆರಾಧ್ಯ ಕೂಡ ಆ ಮೈಥಿಲಿ ಬಗ್ಗೆ ಯೋಚನೆ ಮಾಡುತ್ತಾ, ನಾಳೆ ಈ ವಿಚಾರ ಎಲ್ಲ ತೇಜಸ್ವಿನಿ ಅಕ್ಕಗೆ ಹೇಳಬೇಕು, ಅವರಿಗೆ ತಮ್ಮ ಎಂದರೆ ಜೀವ, ಅವರಿಗೆ ಮೋಸ ಆಗಿದೆ ಎಂದು ಗೊತ್ತಾದರೆ ನನಗೆ ಸಹಾಯ ಮಾಡ್ತಾರೆ, ನಾಳೆ ಬೆಳಿಗ್ಗೆನೇ ಅವರ ಹತ್ರ ಮಾತಾಡಬೇಕು ಎಂದು ಮಲಗಿದಳು.